ಈ ನನ್ನ ಗಂಡ ಭಂಡ ಜಗ ಮಂಡ ಯಾಕೋ ಇತ್ತೀಚೆಗೆ ಬಹಳ ಹಾರಾಡಕುಂತಾನ. ಮನ್ಯಾಗ ಗಂಡ ಅನ್ನೋ ದರ್ಪ ತೋರ್ಸಕ್ ಬರ್ತಾನ. ಹ್ಮ್ ಸ್ಟೇಷನ್ನಾಗ ಇವನ್ಕಿಂತ ದೊಡ್ಡ ಅಧಿಕಾರಿ ನಾನ. ಇನ್ನ ನಾನೆಷ್ಟು ದರ್ಪ ತೋರ್ಸಕಿಲ್ಲ. ಈ ನನ್ನ ಗಂಡನ ಬಾಲನ ಸ್ಟೇಷನ್ನಾಗ ಕಚಕ್ ಅಂತ ಹೇಳಿ ಕಟ್ ಮಾಡ್ಬೇಕು. ಪಿಸಿ, ಓಯ್ ಪಿಸಿ.
ಯಾಕ ಇವತ್ತ ಮೇಡಮ್ ಅವ್ರದ್ದು ಟ್ಯೂನ್ ಚೇಂಜ್ ಆಗೈತಿ? ಹ್ಮ್ ಮನ್ಯಾಗಿಂದ ಏನಾರ ನೆನಪಿಟ್ಕೊಂಡು ಇಲ್ಲಿ ಹಾಗೆ ಸಾತ್ಸಾಕ ಬಂದಿರ್ಬೇಕ ಸ್ಟೇಷನ್ಯಾಗ. ಇವತ್ತೇನಾರ ಐತಿ, ನಾನು ಇವನ್ಕಿಂತ ದೊಡ್ಡ ಅಧಿಕಾರಿ ಅಂತ ಹೇಳಿ ನನ್ನ ಮೇಲೆ ಏನಾರ ಹಾ ಸಾಧಿಸಾಕ ಒಂದ ಬರ್ಬೇಕ. ಹ್ಮ್ ನನಗೀ ಮೀಸಿ ಮೇಲಾಣಿ, ಮನ್ಯಾಗ ಈಕಿ ಗಂಡಲ್ಲ ಜಗ ಮಂಡ ಆಗಿ ಈಕಿದು ಭಂಡ ಬಿಡಿಸ್ತಾನೆ.
ಮೀಸಿ ತಿರುತಿಯ? ಹ್ಮ್ ತಿರುವ. ನಿನ್ನ ಮೀಸಿ ಕಟ್ಟ ಹೆಂಗ್ ಮಾಡ್ಬೇಕಂತ ನನಗೂ ಚೆನ್ನಾಗಿ ಗುರ್ತೈತಿ. P C.
Yes madam.
P C, ಏನ್ರಿ ಡ್ಯೂಟಿ ಟೈಮಲ್ಲಿ ಏನು ನಿದ್ದೆ ಮಾಡ್ತಿರ್ತೀರಾ?
ಏನ್ ಮಾಡೋದು ಮೇಡಮ್, ನಿದ್ದೆ ಬೇಡ ಬೇಡ ಅಂದ್ರೆ ಬಂದೇ ಬಿಡುತ್ತೆ.
ಹಾಗಿದ್ರೆ ರಜಾ ಹಾಕಿ ಮನೆಗೆ ಹೋಗಿ ಕಣ್ತುಂಬ ನಿದ್ದೆ ಮಾಡಿ.
ಅಯ್ಯೋ, ಸಾಧ್ಯ ಇಲ್ಲ ಮೇಡಮ್.
ಯಾಕೆ?
ಯಾಕಂದ್ರೆ ಮನೆಯಲ್ಲಿ ನನ್ನ ಹೆಂಡತಿ ನಿದ್ದೆ ಮಾಡಕ್ಕೆ ಬಿಡಲ್ಲ madam.
P C, what is this? ಇಲ್ಲಿ ನಿಮ್ಮ ಪರ್ಸನಲ್ ವಿಷಯ ತಗೊಂಡ್ ಬರಬೇಡಿ ಅಂತ ಎಷ್ಟು ಸರ್ತೀನಿ ನಿಮ್ಗೆ ಹೇಳೋದು? ಇದು ಸ್ಟೇಷನ್, ನಿಮ್ಮ ಮನೆ ಅಲ್ಲ.
ಅಯ್ಯ ಕುಂದ್ರಿ ಮೇಡಮ್, ಕಂಡೇನಿ. ಮತ್ತೆ ಮನ್ಯಾಗ ಯಾಕೆ ನಿದ್ದೆ ಮಾಡಂಗಿಲ್ಲ ಅಂತ ಕೇಳಿದ್ರಲ್ಲ, ಯಾಕೆ ಮಾಡಂಗಿಲ್ಲ ಅಂತ ಹೇಳ್ಬೇಕನ ಬೇಡ? ಏನಾದ್ರೂ ಮನೆಗೆ ಹೋಗಿ ನಿಂತ ಹೇಳಿ.
ಪಿಸಿ, ನಿಂದ್ಯಾಕೋ ಅತಿ ಆಯ್ತ.
ಏನ್ ಮಾಡುದ್ರಿ ಮೇಡಮ್, ಎಲ್ಲ ನನ್ನ ಹೆಂಡತಿ ನೋಡೇ ಕಲ್ತೇನ್ರಿ. ಸಾಕಾಗ್ಬಿಟ್ಟೈತ್ರಿ. ನಾ ಇನ್ ಮೇಲೆ ಗಟ್ಟಿ ಆಗ್ಬಿಟ್ಟೇನ್ರಿ. ಆಕಿ ಏನ್ ಮಾಡ್ತಾಳ ಅದಕ್ಕ ಎದುರೇಟು ಕೊಡಬೇಕಂತ ಹೇಳಿ ನಿರ್ಧಾರ ಮಾಡಿಬಿಟ್ಟೇನಿ.
ಯಾಕೋ ಈ ಪಿಸಿದ ಅತಿ ಆತ, ಇನ್ನು ನನಗ ಸಹಿಸ್ಕೊಳಕ ಆಗೋದಿಲ್ಲ.
ಮೇಡಮರ, ಸ್ಟೇಷನ್ಯಾಗ ಏನು ಅನ್ನಕ್ ಹೋಗ್ಬೇಡ್ರಿ ನನಗ, ಹೇಳಿರ್ತೇನೆ ನೋಡ್ರಿ ನಾನು. ಯಾಕಂದ್ರ ಮನ್ಯಾಗ ಅನಸ್ಕೊಂಡು ಸ್ಟೇಷನ್ಯಾಗ ಅನಸ್ಕೊಂಡು ನನಗ್ ಜೀವನ ಹರಿಯಕ ಸಾಧ್ಯ ಇಲ್ಲ. ಇವತ್ತ ಒಂದು ಇತ್ಯರ್ಥ ಆಗ್ಲಿ, ಒಂದು ಸ್ಟೇಷನ್ಯಾಗರ ಬೈರಿ, ಇಲ್ಲ ಮನ್ಯಾಗರ ಬೈರಿ. ಒಂದ್ ಕಡೆ ಬೈದ್ರ ಒಂದ್ ಕಡೆ ಪ್ರೀತಿ ಮಾಡ್ಬೇಕ.
P C, shut up.
ಏನ್ರಿ ಮೇಡಮ್, ನಿಮ್ಮನ್ನು ಕಟ್ಕೊಂಡಾಗಿಂದನು ಶಟಪ್ ಶಟಪ್ ಅಂದು ಅಂದು ನಾನು ಅನಸ್ಕೊಂಡು ಅನಸ್ಕೊಂಡು ಹೆಂಗೋ ಹೆಂಗೋ ಎರಡು ಮಕ್ಕಳಾದ್ವು.
ಇನ್ನು ನನ್ನ ಕೈಯಿಂದ ಆಗುದಿಲ್ರಿ. ಆಗುದಿಲ್ಲ ಅಂದ್ರ ಆಗುದೇ ಇಲ್ಲ. ಮನಸ್ಸಿಗೆ ಬಹಳ ಬೇಜಾರಾಗಿ ಎರಡು ಮೂರು ಪಿಕ್ಚರ್ ನೋಡೇನ್ ನಾನು. ಮೂರು ಪಿಕ್ಚರ್ ನೋಡಿದ್ರು ಮೂರು ಪಿಕ್ಚರ್ನ್ಯಾಗ ನಿಮ್ಮಂತ ಹೆಂಡತಿನ ಸಿಗ್ಲಿಲ್ಲ. ಅವನವನ ಪಿಕ್ಚರ್ನ್ಯಾಗ ಹೆಂಡತಿನ ನೋಡ್ಬೇಕ್ರಿ. ಬಾಗಲ್ದಾಗ ನಿಂತು ಗಂಡ ಯಾವಾಗ ಬರ್ತಾನೋ ಅಂತ ಕಾಯ್ತಿರ್ತಾಳ. ಕೊಡಿಕ ಅವನ ಗಾಡಿ ಸಪ್ಳ ಆತಂದ್ರ ಕಿಟಕ್ಯಾಕ ಪರ್ದೆ ಸರಸಿ ನೋಡಿ ಹಣ್ಣಂತ ಹೇಳಿ ಜಿಗದಕ್ಕೆ ಅಡ್ಗಿ ಮನಿಗೆ ಹೋಗಿ ಎರಡೂ ಕೈಲೇನು ಎರಡು ಗ್ಯಾಸ್ ಒಲಿ ಹಚ್ಚಿ ಅವ ಅಟ್ಟ ಹತ್ತಿ ಮ್ಯಾಲ್ ಬರೋದ್ರಾಗ ಉಷ್ಟು ಅಡ್ಗಿ ಮಾಡ್ತಾಳ್ರಿ ಮೇಡಮರ. ಅವ್ರ ಮನ್ಯಾಗ ಕುಕ್ಕರ್ ಅದ ಎಷ್ಟು ಶಾಣೆ ಅಂತೀರಿ ನೀವು. ಆಕಿ ಕದ ತೆಗಿದಕ್ಕೂ ಹೆಂಡತಿ ಆ ಕುಕ್ಕರ್ ಸೀಟಿ ಹೊಡೆಯೋದಕ್ಕೂ ನೆವ್ರಾಕತ್ ನೋಡ್ರಿ. ಗಂಡ ಒಳಗ್ ಬಂದವನ, ಚಿನ್ನ ಏನಿದು ಮನಿ ತುಂಬಾನು ಘಮ ಘಮ ಅನ್ನಕತ್ತತಿ, ನನಗೋಸ್ಕರ ಏನ್ ಮಾಡಿ ಅಂತಾನ್ರಿ. ಹಂಗಂದ್ ಕೂಡ್ಲೆ ಆಕಿ ಹೆಂಡತಿ ಏನ್ ಮಾಡಿ ಬಕ್ಕ ಬರ್ಲಿ ಬಿದ್ದಾಳ ಅನ್ನೋದು ಹೇಳದೇ ಇಲ್ರಿ ಮೇಡಮ. ಅವನ ಕಣ್ಣಿಗೆ ಒಂದ್ ಅರ್ಬಿ ಕಟ್ತಾಳ್ರಿ. ಏನಾರ ಕಾಣಿಸ್ತೈತೆ ಇಲ್ಲ ಅಂತ ಕೈ ಹಿಂಗ ಮುಂದ ಆಡಿಸಿ ಚೆಕ್ ಮಾಡ್ತಾಳ. ಹಾಂಗ ಅವನ ಕೈ ಹಿಡಿದು ಕರ್ಕೊಂಡು ಬಂದು ಡೈನಿಂಗ್ ಟೇಬಲ್ ಮುಂದ ಕುರ್ಚಿ ಮ್ಯಾಗ ಕುಂದ್ರಸ್ತಾಳ. ಟೇಬಲ್ ಮ್ಯಾಗ ಒಂದ್ ಹತ್ತು ಹನ್ನೊಂದು ತರ ಅಡಿಗಿರ್ತಾವು. ಓಸುನು ಬಾಯಿ ತೆಗೆದು ಇಟ್ಟು ಗಂಡನ ಕಣ್ಣಿಗೆ ಕಟ್ಟಿದ್ದು ಅರ್ಬಿ ಬಿಸ್ತಾಳ್ರಿ ಮೇಡಮ.
ಕರ್ಮ ಕರ್ಮ.
ಕರ್ಮ ಅಲ್ರಿ ಮೇಡಮ, ಹೆಂಡತಿ ಧರ್ಮ. ಆಮೇಲೆ ಎಂತ ಚಂದ ಗಂಡಗ ತನ್ನ ಕೈಯಿಂದ ತಾನ ಒಂದು ಉಪ್ಪ ಕೊಟ್ಟು ಉಣಿಸ್ತಾಳ್ರಿ. ಸಾಕು ಸಾಕಂದ್ರುನು ಇನ್ ಒಂದ ತುತ್ತು ಇನ್ ಒಂದ ತುತ್ತು ಅಂತೇಳಿ ಉಣಿಸ್ತಾಳ್ರಿ ಮೇಡಮ.
ಪಿ ಸಿ ನಿಮ್ದ್ಯಾಕೋ ಅತಿ ಆಯ್ತ.
ಅಲ್ರಿ ಮೇಡಮ, ಒಂದ್ ದಿನಾನು ನಮ್ಮ ಮನ್ಯಾಗ ಈ ಶೀನ ನಡೆದಿಲ್ಲ. ಅಂತದ್ರಾಗ ಅತಿ ಎಲ್ಲಿಂದ ಆಕತ್ರಿ? ಇನ್ನೊಂದ್ ಪಿಕ್ಚರ್ನ್ಯಾಗ್ರಿ ಮೇಡಮ್ ನೋಡ್ಬೇಕಾಗಿತ್ ನೀವು. ಗಂಡ ಈಗ ಸಾಯ್ತಾನೋ ಆಗ ಸಾಯ್ತಾನೋ ಅನ್ನಂಗ ಬೆಡ್ ಮ್ಯಾಗ ಮಕ್ಕೊಂಡಿರ್ತಾನ. ಹೆಂಡ್ತಿ ಬಂದು ಬಾಜು ಕುಂತ, ರೀ ನಿಮಗೇನು ಆಗಲ್ಲ ರೀ, ನಿಮಗೇನು ಆಗೋದಕ್ಕೆ ನಾನ್ ಬಿಡಲ್ಲ ರೀ ಅಂತ ಹೇಳಿ ಗೋಳ್ಯಾಡಿ ಗೋಳ್ಯಾಡಿ ದೇವ್ರ ಮನಿಗ್ ಬಂದು ಬಿಕ್ಕಿ ಬಿಕ್ಕಿ ಹತ್ತು ನನ್ನ ಗಂಡನ ಉಳಿಸ್ತಿ ಇಲ್ಲ ಅಂತ ಹೇಳಿ ಅಂಗಲಾಚಿ ಬೇಡ್ಕೊಂತಾಳ. ಆ ಸೀನ್ ನೀವು ನೋಡ್ಬೇಕಾಗಿತ್ತು ರೀ ಮೇಡಮ್. ನಾನಂತ್ರು ಆ ಸೀನ್ ನೋಡೋ ಮುಂದೆ ನನ್ನ ತೆಲುಗುಂಬ ಓಟು ತಪ್ಪನ ತೋದಿತ್ ನೋಡ್ರಿ.
ಅಷ್ಟಕ್ಕ ಮುಗಿಲಿಲ್ಲ ತಡ್ರಿ. ದೇವ್ರ ಪಾದ ಹಿಡ್ಕೊಂಡು ಬಿಡೇನು ನಿನ್ನ ಪಾದ ಗುರುವೇ ಬಿಡೇನು ನಿನ್ನ ಪಾದ ಅಂತೇಳಿ ಉಸಿರು ಬಿಡ್ದಂಗ ಹಾಡ್ ಹಾಡ್ತಾಳ್ರಿ ಮೇಡಮ್. ಹೇಳ್ರಿ, ಎಷ್ಟು ಮಂದಿಗಿಂತ ಹೆಂಡ್ತಿ ಸಿಗ್ತಾಳಂತೀರಿ? ಈಕಿ ಹಾಡ್ ಹಾಡು ಮಟ ಗಂಡನ್ ಜೀವ ಗೊಟಕ್.
ಪಿಸಿ ಕಡೆಗೂ ಪಾಪ ಗಂಡನ್ ಜೀವ ಹೋಗಿ ಬಿಡ್ತಾ.
ಏ ಮೇಡಮರ, ಎದಕ್ ಅಳಾಕುಂತೀರಿ? ಇನ್ನೂ ಪೂರ್ತಿ ಪಿಕ್ಚರ್ ಕೇಳ್ರಿ. ಹಾಡ್ ಹಾಡಿ ಮುಗುದಿಂದ ಬಂದು ಗಂಡನ ಮುಖ ನೋಡ್ತಾಳ, ಇವ ಎಲ್ಲಿ? ಇಲ್ಲ ಇಲ್ಲ. ಆಮೇಲೆ ದೇವ್ರ ಮುಖ ನೋಡ್ತಾಳ, ಗಂಡನ ಮುಖ ನೋಡ್ತಾಳ, ದೇವ್ರ ಮುಖ ನೋಡ್ತಾಳ. ಗುರುವೇ ಬಿಡೇನು ನಿನ್ನ ಪಾದ ಅಂದಕ್ಕಿ ಇದು ನಿನಗೆ ನ್ಯಾಯವೇ? ನೀ ಅಂತವ, ನೀ ಇಂಥ ದೇವ್ರು ಅಂದು ಬಾಯಿಗೆ ಬಂದಂಗೆ ಬೈತಾನ್ರಿ ದೇವ್ರಿಗೆ. ಇನ್ಮೇಲೆ ನಾನು ನಿನ್ನ ಪೂಜೆ ಮಾಡೋದಿಲ್ಲ, ನೀ ದೇವ್ರಲ್ಲ, ನನ್ನ ಗಂಡನ್ನ ಉಳಿಸಲಿಲ್ಲ ಅಂತಂದು ಸಿಟ್ಟು ನಡೆದಾಗ ರಗ್ಗುಡ ಬೈತಾಳ್ರಿ. ಬೈದು ಬೈದು ಸುಸ್ತಾಗಿ ಗಂಡನು ಎರಡು ಕಾಲ್ ಮೇಲೆ ತಲೆ ಇಟ್ಟು ಅತ್ಕೋಂತ ಮಕ್ಕೊಂತಾಳ. ಅಂತ ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟರು ಉಳ್ದಿರಂಗಿಲ್ರಿ ಅವ ಗಂಡ. ಆ ಅಷ್ಟು ದೇವ್ರ ಪೂಜೆ ಮಾಡಿ ಆಶೀರ್ವಾದ ಕೇಳಿದ್ರು ಉಳ್ದಿರಂಗಿಲ್ಲವ. ಆ ಹೆಂಡತಿ ಕಣ್ಣೀರು ಕಾಲ್ ಮೇಲೆ ಬಿದ್ದು ಕೂಡ್ಲೇನ ಕಾಲು ಕೈನ ಮಿಸ್ಗ್ಯಾಡ್ಸಾಕತ್ ಬಿಟ್ಟಾನ್ರಿ.
ಅಂತೂ ಇಂತೂ ಗಂಡಗ ಏನಾಗ್ಲಿಲ್ಲ.
ಏನಾರ ಆದಂಗ ಇರಂಗೇ ಇಲ್ರಿ ಅವ. ಕೈಯಾಗಿನ ಪೈಪು ಗೀಪು ಎಲ್ಲ ಕಿತ್ತೊಗ್ದವನ ಬಂದು ಹೆಂಡ್ತಿನ ಅಪ್ಕೊಂಡು ನಿನ್ನಿಂದ ನಾನು ಬದುಕ್ಬಿಟ್ಟೆ, ನನಗ ಮರ ಜೀವನ ಕೊಟ್ಟಿ ಅಂತ ಹೇಳಿ ಹೆಂಡತಿನ ಹೊಗಳಾಕ ಚಲೋ ಮಾಡಿಬಿಡ್ತಾನ್ರಿ.
ವಾವ್, ಇದ್ರ ಇಂಥ ಗಂಡ ಇರ್ಬೇಕ.
ಗಂಡ ಇರ್ಬೇಕು ಸೈ, ಇಂಥ ಹೆಂಡತಿ ಯಾರಿಗೆ ಇರಬಾರ್ದು.
ಯಾಕ ಆಕೆ ಏನ್ ಮಾಡಿರ್ತಾಳ?
ಏನ್ ಮಾಡಿರ್ತಾಳ? ಅವ್ರ ಅವ್ವನ ಮಾತು ಕೇಳಿ ಗಂಡಗ ಕೊಡಬಾರ್ದು ಕಷ್ಟ ಕೊಟ್ಟಿರ್ತಾಳ. ಮನ್ಯಾನೊಂದು ಗಂಡ ದಿನಾ ಒಂದು ನೈಂಟಿ ಕುಡಿಯಮ, ಅವತ್ತ ಡಬಲ್ ನೈಂಟಿ ಕುಡಿದಿರ್ತಾನ್ರಿ. ಕುಡಿದು ಕುಡಿದು ಅನ್ಕಾನ್ಶಿಯಸ್ ಆಗಿ ಸೀರಿಯಸ್ ಆಗಿಬಿಡ್ತಾನ.
ಅಂದ್ರೆ ಅವ ಏಳೂರ್ ಕುಡಕ. ಹ್ಮ್ ಅದಕ್ಕ ಅವ್ನ ಹೆಂಡತಿ ಅವಂಗ ಬರಬ್ಬರಿ ಮಾಡ್ಯಾಳ. ಅವನ ಕಾಲ್ ಮೇಲೆ ತಲೆ ಇಟ್ಟ ಅಳಬಾರ್ದಿತ್ತಕ್ಕಿ, ಅದ ನೋಡು ತಪ್ಪು ಮಾಡಿದ್ದು. ವೀಕ್ಷಕರೇ, ಈ ಕತಿ ಕೇವಲ ಕಾಮಿಡಿಗೋಸ್ಕರ ಮಾಡಿರೋದ್ರಿ. ಈ ಕತಿ ಯಾವ್ದೇ ವ್ಯಕ್ತಿ ಅಥವಾ ಯಾವ್ದೇ ಕತೆಗೆ ಸಂಬಂಧಿಸಿದ್ದಲ್ಲ. ನನ್ನೆಲ್ಲಾ ಪ್ರೀತಿ ವೀಕ್ಷಕರಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ ಸ್ನೇಹಿತರೆ, ಪ್ಲೀಸ್ ವಿಡಿಯೋಕ ಲೈಕ್ ಮಾಡ್ರಿ. ಒಂದ್ ವೇಳೆ ಈ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಆಗಿರ್ಲಿ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೇನೆ ಸ್ನೇಹಿತರೆ, ಅದಕ್ಕೆ ಮರೀದಂಗ ಕಮೆಂಟ್ ಮಾಡ್ರಿ.